ಏನಾದರೂ ಭರವಸೆ?
ಜನಸಂಕುಲನ, ಆಮೇಲೆ ಅರ್ಬನ್ ಡೆವಲಪ್ಮೆಂಟ್, ಬೆಂಗಳೂರು ನಗರಕ್ಕೆ ಪೆರಿಫರಲ್ ರಿಂಗ್ ರೋಡ್ದು ಕೇಳಿದ್ದೇವೆ, ಮೆಟ್ರೋ ಕೇಳಿದ್ದೇವೆ, ಹೆಚ್ಚಿಗೆ ಕೇಳಿದ್ದೇವೆ.
ಹಾಂ ಹಾಂ, ಬೆಂಗಳೂರು ನಗರ.
ಮತ್ತು ಇನ್ನೊಂದು ಸತಿ ಕೆಲವು ಡೀಟೇಲ್ನ ತೆಗೆದುಕೊಂಡು ಬನ್ನಿ ಅಂತ ಕೂಡ ಹೇಳಿದ್ದಾರೆ. ಕೆಲವು ಆಫೀಸರ್ಸ್ ಹತ್ರ ಎಲ್ಲ, ಮಿನಿಸ್ಟರ್ಸ್ ಹತ್ರ ಎಲ್ಲ ಮಾತಾಡಿಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಅದು ಕೂಡ ನಾನು ನೆಕ್ಸ್ಟ್ ಟೈಮ್ ಇನ್ನೊಂದು ಸತಿ ಡೀಟೇಲ್ ಅಫಿಷಿಯಲ್ ಲೆವೆಲಲ್ಲಿ ಒಂದು ಮೀಟಿಂಗ್ ಮಾಡಿ ಅವ್ರ ಹತ್ರ ತೆಗೆದುಕೊಂಡು.
ಸರ್, ನೀವೇನಾದ್ರು ರಾಹುಲ್ ಗಾಂಧಿ ಭೇಟಿ ಆಗ್ತೀರಾ
ಈಗ ಸದ್ಯಕ್ಕೆ ನಾನು ಈಗ ಸಾಯಂಕಾಲ ಬಂದೆ, 3ನೇ ತಾರೀಕು ಅಸೆಂಬ್ಲಿ ಮುಗೀಲಿ, ಪಾರ್ಲಿಮೆಂಟ್ ಮುಗೀಲಿ.
ಸರ್?
ಯಾಕೆಂದರೆ ಅನೇಕ ವಿಚಾರಗಳನ್ನು ಇದು ಮಾಡಬೇಕು. ಇವತ್ತು ಮಧ್ಯಾಹ್ನ ನಾನು ಹೋಗೋಕ್ಕಾಗಲಿಲ್ಲ, ಇಡೀ ಕರ್ನಾಟಕದವರೆಲ್ಲ ಬನ್ನಿ ಅಂತ ಹೇಳಿದ್ರು ಅವರು, ಹೋಗೋಕ್ಕಾಗಲಿಲ್ಲ.
ಸರ್ ಹಾಂ ಸರ್,
ಸೊ ಇನ್ನೊಂದು ಸತಿ ಬಂದಾಗ ಭೇಟಿ ಮಾಡಿ.
3ನೇ ತಾರೀಕು ನಂತರ ಬಿಡಿ
ಸರ್. ಇದು
ನಾನು ನಮಗೊಂದು ಗಿಫ್ಟ್ ಸಿಟಿ ಏನಿದೆ ಅದು ಒಂದು ಬೇಕು ಅಂತೇಳಿ, ನಮಗೊಂದು ಕರ್ನಾಟಕಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಮನವಿ ಮಾಡಿದೆ.
Sir.
Gift city
Gift city.
ಅಲ್ಲಿರೋ ಪ್ರಕಾರ ಸೊ ಅವರು ದೇಶಕ್ಕೆ ಎಲ್ಲರೂ ಒಂದು ಕಡೆ ಇರಬೇಕು, ಎರಡು ಕಡೆ ಮಾಡಿದ್ರೆ ಇದು ಫೈನಾನ್ಷಿಯಲ್ ಸರ್ವಿಸಸ್ ಹಬ್ಬು ಅಂತೇಳಿ ಅವರು ಅದನ್ನು ಆಲೋಚನೆ ಮಾಡಿ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು. ಯಾಕೆಂದರೆ ಗುಜರಾತಲ್ಲಿ ಇದೆಯಲ್ಲ ಗಿಫ್ಟ್ ಸಿಟಿ, ಅದನ್ನೇ ನಮಗೂ ಒಂದು ಕೊಡಿ ಅದನ್ನು ಆ ಥರ ಅಂತ ಹೇಳಿದ್ರು. ಸೊ ಅದಕ್ಕೆ ಒಂದೇ ಕಡೆ ಇರಬೇಕು ದೇಶದಲ್ಲಿ ಅದು ಅಂತೇಳಿ ಅವರ ಅಭಿಪ್ರಾಯ ಇತ್ತು. ಒಟ್ಟಾರೆ ನಮ್ಮೆಲ್ಲ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ಒಗ್ಗಟ್ಟಿನಿಂದ ನಾವೆಲ್ಲ ಸೇರಿ ಕೆಲಸ ಮಾಡ್ತೀವಿ, ನೀವು ಸಹಕಾರ ಕೊಡಿ ಅಂತ ಕೇಳಿದ್ದೇವೆ. ಖಂಡಿತ ಎಲ್ಲ ನೋಡ್ತೀನಿ ಅಂತ ಹೇಳಿದ್ದಾರೆ. ಒಳ್ಳೆ ಸೌಹಾರ್ದ ಮೀಟಿಂಗ್ ಆಯಿತು.
ಸರ್, ಇವತ್ತು
ಪ್ರಧಾನಿ ಭೇಟಿ.
ನಾನು, ಮುಖ್ಯಮಂತ್ರಿಗಳು, ಪರಮೇಶ್ವರವರು, ಮಹಾದೇವಪ್ಪನವರು 4 ಜನ ಕೂಡ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದು. ಸುಮಾರು 40 ನಿಮಿಷಗಳು ಅವರು ಟೈಮ್ ಕೊಟ್ಟು ರಾಜ್ಯದ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ರು. ಮುಖ್ಯಮಂತ್ರಿಗಳು ನಮ್ಮ ಯಾವುದಾದ್ರು ಪೆಂಡಿಂಗ್ ಪ್ರಾಜೆಕ್ಟ್ಸ್ ಇದೆ, ಮುಖ್ಯವಾಗಿ ಮೇಕೆದಾಟು, ಮಹದಾಯಿ, ಅಪ್ಪರ್ ಭದ್ರಾ ಪ್ರಾಜೆಕ್ಟು ಇವನ್ನ ಹೆಚ್ಚಿಗೆ ಪ್ರಸ್ತಾವನೆಯನ್ನು ಮಾಡಿದ್ರು. ಪೆರಿಫೆರಲ್ ರಿಂಗ್ ರೋಡು, ಮೆಟ್ರೋ ವಿಚಾರದಲ್ಲಿ, ಬೆಂಗಳೂರಿನ ಟನಲ್ ವಿಚಾರ, ಕರ್ನಾಟಕ ರಾಜ್ಯಕ್ಕೆ ಏನೆಲ್ಲ ಬಾಕಿ ಇದೆ ಅವನ್ನೆಲ್ಲ ಕೂಡ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಆಮೇಲೆ ಕರ್ನಾಟಕ ರಾಜ್ಯ ಹೆಚ್ಚಿಗೆ ಟ್ಯಾಕ್ಸ್ ಕೊಡ್ತಾ ಇದೆ, ಅದಕ್ಕೆ ಹೆಚ್ಚಿಗೆ ನೀವು ಅದ್ರ ತಕ್ಕಂತೆ ನಮ್ಗೆ ಹಣ ಕೊಡಬೇಕು ಅಂತೇಳಿ ಕೂಡ ಮನವಿಯನ್ನು ಮಾಡಿದ್ದೇವೆ.
ಏನು ಈ ಸಿಸ್ಟಮ್, ದೇಶದ ಸಿಸ್ಟಮ್ ಕೂಡ ಅವರು ವಿವರಿಸಿದ್ರು. ಒಳ್ಳೆಯ ಸೌಹಾರ್ದಯುತ ಮೀಟಿಂಗ್ ಆಯಿತು. ನಮ್ಮ ಏನೆಲ್ಲ ಬೇಡಿಕೆಗಳಿತ್ತು ಅದೆಲ್ಲ ಕೂಲಂಕುಷವಾಗಿ ನಾನು ಪರಿಶೀಲನೆ ಮಾಡ್ತೀನಿ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.